ನಮಸ್ತೆ ಎಲ್ಲರಿಗೂ. ಇವತ್ತಿನ ಒಂದು ರೆಸಿಪಿ ಬಂದು ಸಿಂಪಲ್ಲಾಗಿ ಮತ್ತು ಟೇಸ್ಟಿಯಾಗಿ Egg burji ಮಾಡೋದು. ಇದು ಚಪಾತಿ ರೊಟ್ಟಿಗೆ ಸೂಪರ್ ಕಾಂಬಿನೇಷನ್. ಸೊ ಬನ್ನಿ ಯಾವ ರೀತಿ ಮಾಡೋದು ಅಂತ ನೋಡೋಣ. ಫಸ್ಟು ಇಲ್ಲಿ ನಾನೊಂದು ಪಾತ್ರೆಗೆ ಒಂದು ಎರಡು ಮೂರು ಸ್ಪೂನು ಆಯಿಲ್ ಹಾಕ್ಕೊಳಕತ್ತೀನಿ. ಆಯಿಲ್ ಸ್ವಲ್ಪ ಬಿಸಿ ಆದಮೇಲೆ ಜೀರಿಗೆ ಮತ್ತು ಸಾಸಿವೆ ಹಾಕ್ಕೊಂಡೆ. ಇದಕ್ಕೆ ಒಂದು ಎರಡು ನಿಮಿಷ ಅದು ಫ್ರೈ ಆಗಲಿ ಅದರಲ್ಲಿ ಆಯಿಲಲ್ಲಿ. ನಂತರ ಕರಿಬೇವು ಹಾಕೊಳಕತ್ತೀನಿ. ಕರಿಬೇವು ಹಾಕ್ಕೊಂಡು ಒಂದು ನಿಮಿಷಕ್ಕೆ ನಂತರ ಇಲ್ಲಿ ಆನಿಯನ್ ಹಾಕ್ಕೊಳಕತ್ತೀನಿ. ಆನಿಯನ್ನು ಸ್ವಲ್ಪ ಉದ್ದುದ್ದ ಕಟ್ ಮಾಡಿ ಇಟ್ಕೊಂಡಿದ್ದೆ. ಆನಿಯನ್ ಹಾಕ್ಕೊಂಡು ನೀಟಾಗಿ ಫ್ರೈ ಮಾಡ್ಕೊತೀನಿ. ಒಂದು ಐದು ನಿಮಿಷ ಆಯಿಲಲ್ಲೇ ಇದು ಸಾಫ್ಟ್ ಆಗಬೇಕು. ಆನಿಯನ್ ಪೂರ್ತಿ ಸಾಫ್ಟ್ ಆಗಬೇಕು. ಇದು ಬರೀ ಟೊಮೆಟೊ ಮತ್ತು ಆನಿಯನ್ ಪಲ್ಯ ಆಗಿರೋದ್ರಿಂದ ಆನಿಯನ್ನ ಸ್ವಲ್ಪ ಜಾಸ್ತಿನೇ ತೊಗೊಳ್ರಿ. ನಾನಿಲ್ಲಿ ಎರಡು ಮೂರು ಆನಿಯನ್ ತೊಗೊಂಡಿದ್ದೆ, ಒಂದು ಮೂರು ಟೊಮೆಟೊ ತೊಗೊಂಡಿದ್ದೆ. ಆನಿಯನ್ ಸಾಫ್ಟ್ ಆದಮೇಲೆ ಒಂದೆರಡು ಹಸಿರು ಮೆಣಸಿನ್ಕಾಯಿ, ಆಮೇಲೆ ಟೊಮೆಟೊ ಒಂದು ಮೂರು ಟೊಮೆಟೊ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಅದನ್ನು ಹಾಕ್ಕೊಂಡು ನೀಟಾಗಿ ಮಿಕ್ಸ್ ಮಾಡ್ಕೊತೀನಿ. ನಂತರ ಇದಕ್ಕೆ ಅರಿಶಿನ ಪುಡಿ, ಅದಾದಮೇಲೆ ರುಚಿಗೆ ತಕ್ಕಷ್ಟು ಖಾರ, ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಂಡು ನೀಟಾಗಿ ಮಿಕ್ಸ್ ಮಾಡ್ಕೋಬೇಕು. ಮಿಕ್ಸ್ ಮಾಡಿಕೊಂಡು ಇದೆಲ್ಲವೂ ಮೀಡಿಯಮ್ ಇಲ್ಲ ಲೋ ಫ್ಲೇಮಲ್ಲಿ ಸಾಫ್ಟ್ ಆಗಬೇಕು, ಮೆತ್ತಗಾಗಬೇಕು. ಟೊಮ್ಯಾಟೊ ಎಲ್ಲ ಸಿಪ್ಪೆ ಮೆತ್ತಗಾಗಬೇಕು, ಅಷ್ಟು ಅಷ್ಟು ಕುದಿಸ್ಕೋಬೇಕು ನಾವು ಇದನ್ನು. ಹೈ ಫ್ಲೇಮಲ್ಲಿ ಸೀದು ಸೀದೋಗ್ಬಿಡ್ತೈತಿ. ಹೀಗಾಗಿ ಲೋ ಫ್ಲೇಮಲ್ಲಿ ಇಲ್ಲ ಮೀಡಿಯಮ್ ಫ್ಲೇಮಲ್ಲಿ ನಾವು ಇದನ್ನು ಕುದಿಸ್ಕೋಬೇಕು. ಟೊಮೆಟೊ ಮತ್ತು ಆನಿಯನ್ನು ಮೆತ್ತಗಾಗೋವರೆಗೂ ಇದನ್ನು ಕುದಿಸ್ಕೋಬೇಕು. ಆವಾಗವಾಗ ಕೈ ಆಡಿಸ್ತಾನೆ ಇರಬೇಕು, ಇಲ್ಲಾಂದರೆ ಸೀದೋಗೋ ಚಾನ್ಸಸ್ ಇರ್ತೈತಿ. ನೋಡಿರಿ ಇವಾಗ ಟೊಮೆಟೊ ಎಲ್ಲ ನೀರು ಬಿಡಾಕತ್ತೈತಿ. ಹಿಂಗೆ ಮತ್ತೆ ಆವಾಗವಾಗ ಸ್ವಲ್ಪ ಕೈ ಬಾಡಿಸ್ತಾ ಇರಬೇಕು. ಇನ್ನೊಂದು ಸ್ವಲ್ಪ ಕುದಿಸ್ಕೊಳಕತ್ತೀನಿ ನಾನು ಇದನ್ನು. ಇದು ಕಂಪ್ಲೀಟಾಗಿ ಮೇಲೆ ಆಯಿಲ್ ಕಾಣೋವರೆಗೂ, ಅಂದರೆ ಸಾಫ್ಟ್ ಆಗೋವರೆಗೂ ಕುದಿಸ್ಕೋಬೇಕು. ಇದಕ್ಕೆ ನಾನಿವಾಗ ಒಂದು spoon ginger garlic paste, garam masala, ಅರ್ಧ ಸ್ಪೂನು ಗರಂ ಮಸಾಲ ಹಾಕ್ಕೊಂಡು ನೀಟಾಗಿ ಮಿಕ್ಸ್ ಮಾಡ್ಕೊತೀನಿ. ಸ್ವಲ್ಪ ಟೊಮೆಟೊ ಮತ್ತು ಈರುಳ್ಳಿ ಫ್ರೈ ಆದಮೇಲೆ ಇದನ್ನು ಹಾಕ್ಕೋಬೇಕು. ಹಾಕ್ಕೊಂಡು ನೀಟಾಗಿ ಮಿಕ್ಸ್ ಮಾಡ್ಕೋಬೇಕು. ಮಿಕ್ಸ್ ಮಾಡಿಕೊಂಡು ನೋಡಿರಿ ಈ ರೀತಿ ಸ್ವಲ್ಪ ಕ್ವಾಂಟಿಟಿ ಕಮ್ಮಿ ಆಗ್ತಾ ಬರ್ತಾಯಿದೆ ನೋಡಿರಿ. ಇದು ಇನ್ನೂ ಕುದಿಬೇಕು, ಇನ್ನೂ ಆನಿಯನ್ನು ಮತ್ತು ಟೊಮೆಟೊ ಇನ್ನೂ ಸಾಫ್ಟ್ ಆಗಬೇಕು. ಸೊ ಹಿಂಗಾಗಿ ಇಲ್ಲಿ ನಾನು ಮುಚ್ಚಳ ಮುಚ್ಚಿ ಕುದಿಸ್ಕೊಳಕತ್ತೀನಿ. ಆವಾಗವಾಗ ತೆಗೆದು ನೋಡಬೇಕು, ಇದು ಇನ್ನೂ ಸಾಫ್ಟ್ ಆಗಬೇಕು. ಆವಾಗಲೇ ಇದ್ರದ್ದು ಕ್ವಾಂಟಿಟಿ ಸ್ವಲ್ಪ ಕಮ್ಮಿ ಆಗಬೇಕು, ಅಷ್ಟಾಗಬೇಕು. ಆಯಿಲೆಲ್ಲ ಮೇಲೆ ಕಾಣಬೇಕು, ಹಂಗಾಗಬೇಕು. ಹಂಗಾಗೋವಷ್ಟು ನಾವು ಕುದಿಸ್ಕೋಬೇಕು. ಇದು ಸ್ವಲ್ಪ ಲೋ ಫ್ಲೇಮಲ್ಲೇ ಕುದಿಸ್ಕೊಳ್ಳೋದ್ರಿಂದ ಸ್ವಲ್ಪ ಟೈಮ್ ಹಿಡಿತೈತಿ, ಒಂದು ಇಪ್ಪತ್ತು ನಿಮಿಷ ಟೈಮ್ ಹಿಡಿದೇ ಹಿಡಿತೈತಿ. ಲೋ ಫ್ಲೇಮಲ್ಲಿ ಕುದಿಸ್ಕೋಬೇಕು, ಅಂದರೆ ಭಾಳ ಟೇಸ್ಟಾಗಿ ಬರ್ತೈತಿ. ನೋಡಿರಿ ಸ್ವಲ್ಪ ಆವಾಗಲೇ ಕ್ವಾಂಟಿಟಿ ಕಮ್ಮಿ ಆಯಿತು.
ಸ್ವಲ್ಪ ಸೈಡಿಗೆ ಆಯಿಲನ್ನು ಕಾಣಿಸ್ತಾ ಬಂತು. ಈ ಟೈಮ್ಗೆ ನಾವು ಈ ರೀತಿ ಸ್ವಲ್ಪ ಟೊಮೆಟೊ ಗೊಜ್ಜೆಲ್ಲ ಸೈಡಿಗೆ ಮಾಡಿಕೊಂಡು ಈ ರೀತಿ ಎಗ್ ಹಾಕ್ಕೋಬೇಕು. ನಿಮ್ಗೆ ಎಷ್ಟು ಬೇಕೋ ಅಷ್ಟು. ನಾನು ಇಲ್ಲಿ ಮೂರು ಎಗ್ ಹಾಕ್ಕೊಳಕತ್ತೀನಿ. ಎಗ್ ಹಾಕ್ಕೊಂಡೆ. ಹಾಕ್ಕೊಂಡು ಎಗ್ ಹಾಕ್ಕೊಂಡ ತಕ್ಷಣ ನೀವು ಸ್ಪೂನ್ಲೇ ಕೈ ಆಡ್ಸೋಕೆ ಹೋಗಬಾರ್ದು. ಯಾಕಂದರೆ ಒಂದು ಐದು ನಿಮಿಷ ಅದನ್ನು ಹಾಗೆ ಬಿಟ್ಬಿಡಬೇಕು. ನೀವು ಇವಾಗಲೇ ಹಾಕ್ಕೊಂಡ ತಕ್ಷಣ ಸ್ಪೂನ್ಲೇ ಹೀಗೆಲ್ಲ ಕಲಿಸ್ಬಿಟ್ರೆ ಅಂದರೆ ಅದೆಲ್ಲ ಪೂರ್ತಿ ಮಿಕ್ಸ್ ಆಗಿ ಹೋಗ್ಬಿಡ್ತೈತಿ. ಎಗ್ ಎಗ್ ಸ್ಮೆಲ್ ಬರ್ತೈತಿ, ಹಸಿ ಸ್ಮೆಲ್ ಬರ್ತೈತಿ. ಅದಾದಮೇಲೆ ಪುಡಿ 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 ಆಗ್ಬಿಡ್ತೈತಿ ಅದೆಲ್ಲ. ಹಿಂಗೆ ಆಗಬಾರ್ದು. ನಮ್ಮದು ಒಂದು ಪಲ್ಯ ಏನಿದೆ ಹಿಂಗೆ ಆಗಬಾರ್ದು. ಅದು ಎಗ್ ದಪ್ಪ ದಪ್ಪ ಬಾಯಿಗೆ ಸಿಗ್ಬೇಕು ಆಮೇಲೆ, ಹಂಗಾಗಬೇಕು. ಸೊ ಹೀಗಾಗಿ ಐದು ನಿಮಿಷ ಮುಟ್ಟೋಕ್ಕೆ ಹೋಗಬಾರ್ದು. ಲೋ ಫ್ಲೇಮಲ್ಲಿ ಇದನ್ನು ಬೇಯಕ್ಕೆ ಬಿಟ್ಬಿಡಬೇಕು. ನಂತರ ನೋಡಿ ಒಂದು ಐದು ನಿಮಿಷ ಆದಮೇಲೆ ಒಂದಿಷ್ಟು ಹಿಂಗಾಗ್ತೈತಿ. ಸ್ವಲ್ಪ ನೀವು ಇವಾಗ ಸೈಡ್ ಸೈಡಿಗೆ ಹಿಂಗೆ ಕೈ ಆಡಿಸ್ಕೋಬೇಕು, ಇಲ್ಲಾಂದರೆ ಇದು ಸೀದೋಗ್ತೈತಿ. ಸ್ವಲ್ಪನೇ ಮೆತ್ತಗೆ ಈ ರೀತಿ ಕೈ ಆಡಿಸ್ಬೇಕು, ಸೀದ ಹೋಗ್ಲಾರ್ದಂಗೆ ಕೈ ಆಡಿಸಿ ಮತ್ತೆ ಇದನ್ನು ಮುಚ್ಚಳ ಮುಚ್ಚಿ ಬಿಟ್ಬಿಡ್ಬೇಕು ಬೇಯಕ್ಕೆ. ಪೂರ್ತಿ ಮಿಕ್ಸ್ ಮಾಡಬಾರ್ದು. ಅದು ಇನ್ನೂ ಎಲ್ಲೋ ಪಾರ್ಟ್ ಹಸಿ ಹಸಿ ಐತಲ್ಲ, ಅದು ಇನ್ನೂ ಬೇಯಬೇಕು, ಅದು ಬೇಯಬೇಕೀಗ. ಸೊ ಹಾಗಾಗಿ ಅದನ್ನು ಬೇಯಕ್ಕೆ ಬಿಟ್ಬಿಡ್ಬೇಕು ಮುಚ್ಚಳ ಮುಚ್ಚಿ. ಒಂದು ಐದು ನಿಮಿಷ ಬಿಟ್ಟು ನೋಡಿದರೆ ನೋಡಿರಿ ಇನ್ನೊಂದು ಸ್ವಲ್ಪ ಕುಕ್ ಆಗೈತಿ, ಇನ್ನೂ ಆಗಬೇಕಿದು. ಸೊ ನಾನು ಅದನ್ನು ಸೈಡಿಗೆ ಒಂದು ಸ್ವಲ್ಪ ಈ ಕಡೆ ತಗೊತೀನಿ, ಬೇಯಬೇಕದು ಇನ್ನೂ. ಅದನ್ನು ಕೆಳಗಡೆ ಮಾಡ್ತೀನಿ ನಾನು, ಅದು ಬೇಯಬೇಕಲ್ಲ. ಹೀಗಾಗಿ ಪೂರ್ತಿ ನಾವು ಫೋರ್ಸ್ಫುಲಿ ಹಿಂಗೆ ಕಲ್ಸೋಕೆ ಹೋಗಬಾರ್ದು, ಇಲ್ಲಾಂದರೆ ಎಲ್ಲ ಕಡೆ ಅದು ಮಿಕ್ಸ್ ಆಗಿಬಿಡ್ತೈತಿ, ಅಷ್ಟು ಚೆನ್ನಾಗಿ ಆಗಲ್ಲ ಬುರ್ಜಿ. ಸೊ ನೋಡಿರಿ ಇವಾಗ ಎಲ್ಲ ಬೇಯ್ತಾ ಬಂತು, ಎಗ್ಗೆಲ್ಲ ಬೇಯಕತ್ತೈತಿ ನೋಡಿರಿ. ಹಿಂಗೆ ದಪ್ಪ ದಪ್ಪ ಸಿಗಬೇಕು ನಮಗೆ ಬಾಯಿಗೆ, ಅಂದರೆ ಟೇಸ್ಟ್ ಆಗ್ತೈತಿ. ನಾವು ಒಮ್ಮೆಲೆ ಕಲ್ಸ್ಕೊಂಬಿಟ್ರೆ ಏನಾಗ್ತೈತಿ, ಇಡೀ ಒಂದು ಪಲ್ಯಕ್ಕೆ ಸಣ್ಣ ಸಣ್ಣದಾಗಿ ಪುಡಿ ಪುಡಿ ಆಗಿಬಿಡ್ತೈತಿ, ಅದು ಅಷ್ಟು ಟೇಸ್ಟ್ ಆಗಲ್ಲ ನೋಡಿರಿ. ಹಿಂಗೆ ಅವಾಗವಾಗ ಕೈ ಆಡಿಸ್ತಾ ಬೇಯಿಸ್ಕೊತ ಬರಬೇಕು. ಹಸಿ ಸ್ಮೆಲ್ ಎಗ್ಗದು ಎಲ್ಲ ಹಸಿ ಸ್ಮೆಲ್ ಹೋಗೋವರೆಗೂ ಬೇಯಿಸ್ತಾ ಬರಬೇಕು. ಅದು ಕುಕ್ ಆಗ್ಬೇಕು ಕರೆಕ್ಟಾಗಿ, ಅಷ್ಟು ಕುದಿಸ್ಕೋಬೇಕು. ಈ ಟೈಮ್ಗೆ ನಾನಿವಾಗ ಇಲ್ಲಿ ಲಾಸ್ಟ್ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕ್ಕೊಳಕತ್ತೀನಿ. ಹಾಕ್ಕೊಂಡು ಲೈಟಾಗಿ ಮಿಕ್ಸ್ ಮಾಡ್ಕೋಬೇಕು ಇದನ್ನು. ಇದು ಭಾಳ ಇಂಪಾರ್ಟೆಂಟ್, ಇಲ್ಲಾಂದರೆ ಅದೆಲ್ಲ ಮಿಕ್ಸಾಗಿ ಪುಡಿ ಪುಡಿ ಆಗಿಬಿಡ್ತೈತಿ ನೋಡಿರಿ. ಆಗ್ತಾ ಬಂತು ಇನ್ನೇನಿದು. ಹಿಂಗೆ ಟೊಮೆಟೊ ಸಿಪ್ಪೆ ಎಲ್ಲ ಹಿಂಗೆ ಆಚೆ ಬರಬೇಕು, ಅಂದರೆ ಅಷ್ಟು ಬೇಯಬೇಕದು, ಆವಾಗಲೇ ಟೇಸ್ಟ್ ಆಗೋದು. ನೋಡಿರಿ ರೆಡಿ ಆಗ್ತಾ ಬಂತಿದು. ಆವಾಗಲೇ ಕ್ವಾಂಟಿಟಿ ಕಮ್ಮಿ ಆಯ್ತು ನೋಡಿರಿ. ನೋಡಿರಿ ಹಿಂಗೆ ಎಗ್ಗದು ಈ ರೀತಿ ದಪ್ಪ ದಪ್ಪ ಪೀಸ್ ಸಿಗಬೇಕು ಬಾಯಿಗೆ. ಹಿಂಗಾಗಬೇಕು ಅಂದರೆ ನಾನು ಹೇಳ ಹೇಳಿರೋ ರೀತಿ ನೀವು ಮಾಡಬೇಕು. ಸೊ ಇವತ್ತಿನ ವಿಡಿಯೋ ನಿಮಗೆಲ್ಲರಿಗೂ ಇಷ್ಟ ಆಯಿತು ಅಂತ ಭಾವಿಸ್ತೀನಿ. ಈ ಒಂದು ರೆಸಿಪಿ ತುಂಬ ಸಿಂಪಲ್, ಕೇವಲ ಆನಿಯನ್ ಮತ್ತು ಟೊಮೆಟೊ ಹಾಕೊಳ್ಳೋದ್ರ ಮೂಲಕ ಟೇಸ್ಟಿಯಾಗಿ ಮಾಡ್ಕೋಬೋದು. ಇವತ್ತಿನ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ದಯವಿಟ್ಟು ಚಾನಲ್ನ Subscribe ಮಾಡಿ, Like ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಮತ್ತು ನನ್ನ ಚಾನಲಲ್ಲಿ ಹಲವಾರು ರೆಸಿಪೀಸ್ಗಳಿದ್ದಾವೆ, ಚೆಕ್ ಮಾಡಿ ಒಂದ್ಸಲ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.